ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Online Kannadiga YouTube channel. Video ನೋಡ್ತಾ ಇರುವಂಥ ಎಲ್ಲ ನನ್ನ ಸ್ನೇಹಿತರಿಗೆ ಧನ್ಯವಾದಗಳನ್ನ ಹೇಳ್ತಾ, ಸ್ನೇಹಿತರೆ, ಇವತ್ತು ನಾವು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಅಂದರೆ ಕೆ ಎಸ್ ಪಿಯ ಒಂದು ನೇಮಕಾತಿಯ ಬಗ್ಗೆ, ಮುಂಬರುವ ನೇಮಕಾತಿಯ ಬಗ್ಗೆ ತಿಳಿಸೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ ಸ್ನೇಹಿತರೆ. ಹಾಗೆ ಮಾಡೋದ್ರಿಂದ ಮುಂಬರುವ ಒಂದು ಸರ್ಕಾರಿ ನೇಮಕಾತಿಗಳ ಒಂದು ಲೆ- ಮಾಹಿತಿ ಹಾಗೂ ಅದನ್ನು ಹೇಗೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಅನ್ನುವಂಥ ಒಂದು ವಿಡಿಯೋಗಳು ನಿಮಗೆ ದೊರೀತಾ ಇರ್ತವೆ ಸ್ನೇಹಿತರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ ಸ್ನೇಹಿತರೆ. ಸ್ನೇಹಿತರೆ, ಬನ್ನಿ ಈಗ ಒಂದು ಆ, ವಿಷಯಕ್ಕೆ ಹೋಗೋಣ. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಿಂದ ಒಂದು ನೇಮಕಾತಿಯ ಮುಂಬರುವ ಮುನ್ಸೂಚನೆ ಇಲ್ಲಿ ದೊರೀತಾ ಇದೆ ಸ್ನೇಹಿತರೆ. ನೀವು ನೋಡ್ಬೋದು, ಕರ್ನಾಟಕ ವಿಧಾನ ಪರಿಷತ್ತಿನ ಒಂದು ಅಧಿವೇಶನದಲ್ಲಾದ ಒಂದು ಬಿಲ್ ಮಸೂದೆಯ ಒಂದು ಪಾಸ್ ಆಗಿರುವಂಥ ಒಂದು ಕಾಪಿ ನಮ್ಮ ಹತ್ರ ಇದೆ ಸ್ನೇಹಿತರೆ. ಇದನ್ನ ನೀವು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಡೇಟ್ ನಿಮಗೆ ನಾವಿಲ್ಲಿ ಕಾಣಿಸ್ತೀವಿ ನೋಡಿ ಸ್ನೇಹಿತರೆ, ಹನ್ನೆರಡು ಹನ್ನೆರಡು. ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು, ನಾನಿಲ್ಲಿ ನಿಮಗೆ ಡೇಟನ್ನು ತೋರಿಸ್ಕೊಡ್ತೀನಿ. ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಒಂದು ಮಸೂದೆಯನ್ನು ಪಾಸಾಗಿದೆ ಸ್ನೇಹಿತರೆ ಕರ್ನಾಟಕ ವಿಧಾನ ಪರಿಷತ್ತಿನಲ್ಲಿ. ಈಗ ಅದು ಗೃಹ ಸಚಿವರ ಒಂದು ಸಿಗ್ನೇಚರಲ್ಲಿ ಪೆಂಡಿಂಗ್ ಇದೆ ಸ್ನೇಹಿತರೆ. ಸ್ನೇಹಿತರೆ, ಗೃಹ ಸಚಿವರು ಒಂದು ಸಿಗ್ನೇಚರ್ ಮಾಡಿದ ತಕ್ಷಣ ನಿಮಗೆ ಒಂದು ಅರ್ಜಿ ಸಲ್ಲಿಕೆ ಪ್ರಾರಂಭವಾಗುತ್ತೆ. ಹಾಗಾದರೆ ಎಷ್ಟು ಹುದ್ದೆಗಳ ಒಂದು ಲಿಸ್ಟ್ ಬರಲಿದೆ ಹಾಗೂ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು, ಒಂದು ಒಟ್ಟು ಸಾವಿರ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಹುದ್ದೆಗಳಲ್ಲಿ ಮಂಜೂರಾಗಿರ್ತವೆ ಸ್ನೇಹಿತರೆ. ಆದರೆ ಪ್ರಸ್ತುತ ಈಗ ಖಾಲಿ ಇರುವ ಹುದ್ದೆಗಳು ಇಪ್ಪತ್ತು ಸಾವಿರದ ಎರಡು ನೂರ ಐವತ್ತೊಂಬತ್ತು. ಅದರಲ್ಲಿ ನಮಗೆ ಎಷ್ಟು ಒಂದು ಹುದ್ದೆಗಳ ಕನ್ಫರ್ಮ್ ಆಗಿದೆ ಅಂತ, ಕನ್ಫರ್ಮ್ಗೆ ರೆಡಿ ಆಗಿದ್ದಾವೆ ಅಂತ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಒಂದು ನಾಲ್ಕು ಹುದ್ದೆಗಳ ಒಂದು ವರ್ಗೀಕರಣವನ್ನು ಇಲ್ಲಿ ಮಾಡಿದ್ದಾರೆ. ಒಂದು ಸ್ಪೈ ಆರ್ ಪಿ ಸಿ ಹಾಗೂ ಒಂದು ಸ್ಪೈ ಆರ್ ಪಿ ಸಿ ಸ್ನೇಹಿತರೆ, ಹಾಗೂ ಒಂದು ಎ ಪಿ ಸಿ ಅಂದರೆ C A R D A R ಅಂತ ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ. ಒಂದು ನಿಮಿಷ ತಿಳಿಸ್ಕೊಡ್ತೀನಿ. ಒಂದು A P C, C A R, D A R, ಒಂದು ಸ್ಪೈ ಆರ್ ಪಿ ಸಿ ಹಾಗೂ ಪಿ ಎಸ್ ಐ ಹಾಗೂ ಡಿ ಎಸ್ ಐ ಸ್ನೇಹಿತರೆ. ಈಗ ಇವಿಷ್ಟು ಒಂದು ಉಳಿಕೆ ಮೂಲದ ವೃಂದದಲ್ಲಿ ಇರುವ ಹುದ್ದೆಗಳು ಸ್ನೇಹಿತರೆ. ಇವು ಕಲ್ಯಾಣ ಕರ್ನಾಟಕದ ಹುದ್ದೆಗಳು, ಇವು ಒಟ್ಟು ಹುದ್ದೆಗಳಾಗಿರುತ್ತೆ ಸ್ನೇಹಿತರೆ. ನಾವೊಂದು ಸ್ಪೈ ಆರ್ ಪಿ ಸಿಯಲ್ಲಿ ಉಳಿಕೆ ಮೂಲದ ವೃಂದದ ಹುದ್ದೆಗಳು ಸಾವಿರದ ಐನೂರು ಇದ್ದಾವೆ ಸ್ನೇಹಿತರೆ. ಹಾಗೂ ಎಚ್ ಕೆ ವಿಭಾಗದ ಒಂದು ಕಲ್ಯಾಣ ಕರ್ನಾಟಕದ ಹುದ್ದೆಗಳು ಮುನ್ನೂರ ತೊಂಬತ್ತೆರಡು ಇದ್ದಾವೆ. ಒಟ್ಟು ಸೇರಿ ಸಾವಿರದ ಎಂಟುನೂರ ತೊಂಬತ್ತೆರಡು ಹುದ್ದೆಗಳು ಖಾಲಿದ್ದಾವೆ ಸ್ನೇಹಿತರೆ. ಹಾಗೂ ಎ ಪಿ ಸಿ ಅಂದರೆ C A R, D A R ಎರಡು ಸೇರಿ ಒಂದು ಉಳಿಕೆ ಮೂಲ ವೃಂದದ ಹುದ್ದೆಗಳಲ್ಲಿ ಎರಡು ಸಾವಿರದ ಹುದ್ದೆಗಳು ಖಾಲಿದ್ದಾವೆ. ಹಾಗೂ ಕಲ್ಯಾಣ ಕರ್ನಾಟಕದ ಹುದ್ದೆ ವಿಭಾಗದಲ್ಲಿ ಒಂದು ಸಾವಿರ ನೂರ ಎಪ್ಪತ್ತಾರು ಹುದ್ದೆಗಳು ಖಾಲಿದ್ದಾವೆ. ಒಟ್ಟು ಸೇರಿ ಎರಡು ಸಾವಿರದ ನೂರ ಎಪ್ಪತ್ತಾರು ಹುದ್ದೆಗಳು ಖಾಲಿದ್ದಾವೆ ಸ್ನೇಹಿತರೆ. ಹಾಗೂ ಪಿ ಎಸ್ ಐ ಹುದ್ದೆಗಳಿಗೆ ಬರೋದಾದರೆ ಉಳಿಕೆ ಮೂಲ ವೃಂದದ ಹುದ್ದೆಗಳಲ್ಲಿ ಆರುನೂರು ಖಾಲಿದ್ದಾವೆ ಹಾಗೂ ಯಾವುದೇ ಕರ್ನಾಟಕ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವುದೇ ಹುದ್ದೆಗಳಿಲ್ಲ. ಹಾಗಾದರೆ ಒಟ್ಟು ಬರೋದಾದರೆ ಆರುನೂರು ಹುದ್ದೆಗಳು ಖಾಲಿದ್ದಾವೆ ಸ್ನೇಹಿತರೆ. ಇನ್ನು ಡಿ ಎಸ್ ಐಯಲ್ಲಿ ಬರೋದಾದರೆ ಒಂದು ಹದಿನೈದು ಉಳಿಕೆ ಮೂಲ ವೃಂದದ ಹುದ್ದೆಗಳು ಖಾಲಿದ್ದಾವೆ ಹಾಗೂ ಕಲ್ಯಾಣ ಕರ್ನಾಟಕ ಹುದ್ದೆಗಳು ಐದಿದ್ದಾವೆ. ಒಟ್ಟು ಸೇರಿ ಇಪ್ಪತ್ತು ಇದ್ದಾವೆ ಸ್ನೇಹಿತರೆ. ಒಟ್ಟು ನಾವು ಟೋಟಲ್ ಹೇಳೋದಾದರೆ ಒಂದು ಅಂದಾಜಿನ ಪ್ರಕಾರ ಒಂದು ನಾಲ್ಕು ಸಾವಿರದ ಆರುನೂರಕ್ಕೂ ಹೆಚ್ಚು ಒಂದು ಹುದ್ದೆಗಳು ಈಗ ಅಧಿಸೂಚನೆ ಆಗಲಿವೆ ಸ್ನೇಹಿತರೆ, ಹಾಗೂ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಲಿದೆ. ಹಾಗಾದರೆ ಯಾವಾಗಪ್ಪ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗುತ್ತೆ ಅಂತ ತಿಳಿಸ್ಕೊಡೋದಾದರೆ ಸ್ನೇಹಿತರೆ, ಈಗ ಈ ಒಂದು ಅಧಿಸೂಚನೆಯು ಗೃಹ ಸಚಿವರು ಸಿಗ್ನೇಚರ್ ಅಂದರೆ ಒಂದು ಪಾಸ್ ಮಾಡಲು ಒಂದು ಹದಿನೈದರಿಂದ ಒಂದು ಇಪ್ಪತ್ತು ದಿನಗಳ ಒಂದು ಕಾಲಾವಕಾಶ ತಗೋಬೋದು ಸ್ನೇಹಿತರೆ. ಹಾಗೆ ನೋಡೋದಾದರೆ ಒಂದು ಡಿಸೆಂಬರ್ ಒಂದು ಮಿಡಲ್ ಒಂದು ಒಂದು ಟೈಮ್ ಪೀರಿಯಡ್ ಏನಿರುತ್ತಲ್ಲ ಸ್ನೇಹಿತರೆ, ಆ ಆ ಪೀರಿಯಡ್ ಅಥವಾ ಒಂದು ಒಂದು ಏನು ಜನವರಿ ಎಂಡ್ ಅಂತ ಇದೆಯಲ್ಲ ಸ್ನೇಹಿತರೆ, ಅಲ್ಲಿ ಒಂದು ಈ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಬೋದು ಅಂತ ಹೇಳ್ಬೋದು. ಹಾಗಾದರೆ ಯಾರೆಲ್ಲ ಒಂದು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಒಂದು ಸೇವೆಯನ್ನು ಸಲ್ಲಿಸುವಂಥ ಒಂದು ನಿರೀಕ್ಷೆಯಲ್ಲಿದ್ದರೋ, ಒಂದು ಕನಸು ಕಾಣ್ತಾ ಇದ್ರೋ ಅವರಿಗೆಲ್ಲ ಒಂದು ಶುಭ ಸುದ್ದಿ ಒಂದು ನೀಡಿದೆ ಅಂತ ಹೇಳ್ಬೋದು ಸ್ನೇಹಿತರೆ ಕರ್ನಾಟಕ ಸರ್ಕಾರ. ಹಾಗಾದರೆ ಯಾರೆಲ್ಲ ಒಂದು ರೆಡಿ ಆಗ್ತಾ ಇದ್ದರೆ ನಿಮ್ಮ ಸ್ಟಡಿಯನ್ನು ನೀವು ಇನ್ನೂ ಕಂಪ್ಲೀಟ್ ಮಾಡಿ ಹಾಗೂ ಫಿಸಿಕಲ್ ಆಗಿ ಫಿಟ್ ಆಗಿ ಸ್ನೇಹಿತರೆ. ಇನ್ನೇನು ಒಂದು ಹುದ್ದೆಗಳು ಕನ್ಫರ್ಮ್ ಆಗೋ ಕ್ಷಣದಲ್ಲಿದ್ದಾವೆ ಸ್ನೇಹಿತರೆ. ದಯವಿಟ್ಟು ಯಾರೆಲ್ಲ ರೆಡಿ ಆಗ್ತಿದ್ದೀರಾ ಒಂದು ಖುಷಿಯ ಒಂದು ವಿಚಾರವನ್ನು ಮನದಲ್ಲಿಟ್ಟುಕೊಂಡು ನೀವು ಒಂದು ಸ್ಟಡಿ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೂ ಈ ರೀತಿಯ ಒಂದು ಹೆಚ್ಚಿನ ವಿಚಾರಗಳು ನಿಮಗೆ ದೊರೆಯಬೇಕಂತಂದರೆ ನಮ್ಮ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ಏನಾದರೂ ಡೌಟ್ಗಳಿದ್ದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಆನ್ ಟೈಮಲ್ಲಿ ದೊರೆತವೆ ಸ್ನೇಹಿತರೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಒಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಜೊತೆ ಸಿಗೋಣ. ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ, ಆದಷ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.